ನನ್ನ ಮುದ್ದು ಶ್ರೀ ಪುಟಾಣಿ, ಓಂ ಪುಟಾಣಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾರೆ ನೋಡ್ರಿ. ಎಲ್ಲರಿಗೂ thank you so much. ಭಾಳ ಜನ ಬರ್ತಡೇ ವಿಶೇಷನ ತಿಳಿಸಿದ್ರಿ. ಹಾಗೆ ನಮ್ಮ ತಾಯಿ ಮತ್ತು ನಮ್ಮ ಅಕ್ಕನ ಬರ್ತಡೇನೂ ಕೂಡ ಇತ್ತು. ಅವರಿಬ್ರಿಗೂ ಕೂಡ ನೀವು ಕಮೆಂಟ್ ಮಾಡೋದ್ರ ಮುಖಾಂತರ ವಿಶ್ ಮಾಡಿರಿ ಅಂತೇಳಿ ಕೆಸಿ ಕೇಳ್ಕೊತೀನಿ. ಅವರ ಒಂದು ಬರ್ತಡೇ ಸೆಲೆಬ್ರೇಷನ್ ಯಾವ ಥರ ಮಾಡಿದರು, ಯಾರೆಲ್ಲ ಬಂದಿದ್ದರು ಎಲ್ಲನೂ ಕೂಡ ಡೀಟೇಲಾಗಿ ಅವ್ರ ಚಾನಲ್ದೊಳಗೂ ಕೂಡ ಶೇರ್ ಮಾಡ್ತಾರೆ ನೋಡಿ, ಸಪೋರ್ಟ್ ಮಾಡಿರಿ. ಸ್ವಲ್ಪ ಬ್ಯುಸಿ ಇದ್ದಾರೆ ಊರೊಳಗೆ, ವ್ಲಾಗ್ಗಳು ಬರ್ತಾವೆ, ಎಲ್ಲರೂ ಕೂಡ ವೇಟ್ ಮಾಡ್ತೀರಿ ಅಂತ ಕೆಸಿ ಅಂತ ಅನ್ಕೋತೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ನಾವು ಇವತ್ತು ಎಲ್ಲಿಗೆ ಹೋಗಿದ್ವಿ, ಯಾರ ಫಂಕ್ಷನ್ಗೆ ಹೋಗಿದ್ವಿ, ಏನು ಎಲ್ಲನೂ ಕೂಡ ನಿಮ್ಗೆ ಗೊತ್ತಾಗ್ತದೆ. ವಿಡಿಯೋ ಶುರು ಮಾಡೋಣ ಬರ್ರಿ.
ए पारामुजीला घेऊन ये जा रे, तिथं अशील बघते ना घेऊन.
ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಇದು ಬಾಳವೇಸ್ ನೋಡ್ರಿ, ಮಲ್ಯನ ಗುಡಿ ಎದುರುಗಡೆ ನಾವು ಇವಾಗ ವಿಡಿಯೋನ ಶುರು ಮಾಡಿದ್ದೀವಿ. ಸೊ ಎಲ್ಲರೂ ಹೊಸ ವರ್ಷನ ಯಾವ ಥರ ಬರ್ಮಾಡ್ಕೊಂಡ್ರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇದು ಕ್ಯಾಲೆಂಡ್ರ್ ಬದಲಾಯಿಸುವಂಥ ವರ್ಷ, ಜೊತೆಗೆ ಇಸ್ವಿನೂ ಕೂಡ ಬದಲಾಯಿಸುವಂಥ ವರ್ಷ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ ಅಂತೇಳಿ ನೀವು ಕೂಡ ಹಾರೈಸ್ರಿ.
चला ए चल पिलू, चल पटकन चल.
ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತೇಳಿ ಕಂಟಿನ್ಯೂ ಆಗಿ ನೋಡಿರಿ, ನಿಮಗೂ ಕೂಡ ಗೊತ್ತಾಗ್ತದೆ.
ಮಂದ್ರೂಪ ಬಸ್ ಸ್ಟ್ಯಾಂಡ್ನಾಗ ಬಂದು ಇಳ್ದು ನೋಡ್ರಿ. ನಮ್ಮ ಸಬ್ಸ್ಕ್ರೈಬರ್ಸ್ ಸಿಸ್ಟರ್ ಊರಾಗ ನಮ್ಮ ಅತ್ತಿ ನಾವು ಅತ್ತಿ ಸಸಿ ಬಂದೀವಿ ಈಗ ಜೋಡಾಗಿ ಕಾರ್ಯಕ್ರಮಕ್ಕೆ. ಫೋನ್ ಹಚ್ಚಿವ್ರಿ, ಅವ್ರು ಬರ್ತೀನಿ ಅಂತ ಹೇಳ್ಯಾರ. ಈ ಜಾಗ ಇಳಿತನ ಸಮಾಧಾನ ಇದ್ದಿಲ್ಲ, ಹೊಸ್ದಾಗಲ್ರಿ, ಎಲ್ಲಾರು ಇಳಿತೀವಿ ಮುಂದಕ್ಕೆ ಹ್ಞೂ ಮುಂದಕ್ಕೆ ಹೋಗ್ತೀವಿ ಏನು ಮಾಡ್ತೀವಿ ಅನ್ನಂಗೆ ಆಗ್ಬಿಟ್ಟಿತ್ತು. ದೊಡ್ಡದೈತ್ರಿ ಇದು ಊರ, ಊರು ದೊಡ್ಡದದು. ಸೊ ಬರ್ರಿ ಫ್ರೆಂಡ್ಸ, ಅವರು ಕೂಡ ಬರ್ತೀನಿ ಅಂದಾರ, ವಿಡಿಯೋನು ಮಾಡಕ್ಕ ಅಂತ ಹೇಳ್ಯಾರ. ಸೊ ಸಾಧ್ಯವಾದಷ್ಟು ವಿಡಿಯೋನ ಮಾಡ್ತೀನಿ, ಹೋಗೋಣಂತ ಬರ್ರಿ.
ವಿಡಿಯೋ ಕ್ಲಿಪ್ಪಿಂಗ್ಸ್ ಎಡಿಟ್ ಮಾಡುವಾಗ ಸ್ವಲ್ಪ ಹಿಂದೆ ಮುಂದೆ ಆಗೈತೆ ರೀ. ಇದು ಸೊಲ್ಲಾಪುರದಿಂದನೇ ನೋಡಿರಿ ಫ್ರೆಂಡ್ಸ, ನಾವು ಬಸ್ನ್ಯಾಗ ಕೂತಿದ್ವಿ ನೋಡಿರಿ. ಮುಂದಿಂದ ಕಂಟಿನ್ಯೂ ಆಗಿರುವಂಥ ವಿಡಿಯೋ ಇದು. ಮಂದ್ರೂಪ ಬರೋಕ್ಕಿಂತ ಮುಂಚೆಗೆ ಇದು ಇನ್ನೂ ಸೊಲ್ಲಾಪುರ ನೋಡಿರಿ. ಸೈಬುಲ್ಲ ಶೇಳ್ಗಿ ಅಂಥೇಳಿ ಬರ್ತದೆ. ಅದು ದಾಟಿದಾದ್ಮ್ಯಾಗ ಇಲ್ಲಿ ಇದಕ್ಕೇನೋ ಅಂತಾರೆ, ನನಗೆ ಪಟಕನಾಗ ಹೇಳಕ್ಕೆ ಬರಲ್ಲಾಗೈತಿ. ಸ್ವಲ್ಪ ಹಿಂದೆ ಮುಂದೆ ಆಗಿರೋದ್ರಿಂದ ಅದನ್ನ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿರಿ ಫ್ರೆಂಡ್ಸ. ನಾವು ಇವಾಗ ಊರಿಗೆ ಬಂದಿದ್ದೀವಿ ನೋಡಿರಿ. ಎದಕ್ಕೆ ಬಂದೀವಿ ಅಂದ್ರೆ ಸಬ್ಸ್ಕ್ರೈಬರ್ಸ್ ನಮ್ಮ ಸಿಸ್ಟರ ಭಾಗ್ಯಶ್ರೀ ಅವರ ಒಂದು ಮಕ್ಕಳ ಉಡ್ದಟ್ಟಿ ಕಾರ್ಯಕ್ರಮ ನೋಡಿರಿ, ದಟ್ಟಿ ಕಾರ್ಯಕ್ರಮ. ನಾವು ಅಲ್ಲಿಗೆ ಬಂದಿದ್ವಿ. ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮಗೂ ಮನೆಗೆ ಗೊತ್ತಾಗಲಿಲ್ಲ, ಫೋನ್ ಮಾಡಿದ್ವಿ. ಮತ್ತು ಅವ್ರ ಗಾಡಿನೂ ಕೂಡ ಕಳಿಸಿದ್ರು ನೋಡಿರಿ. ಅಣ್ಣ ಬಂದಿದ್ದಾರೆ, ಭಾಗ್ಯಶ್ರೀ ಅವರ ಹಸ್ಬೆಂಡು. ಸೊ ಇವಾಗ ಅವರ ಮನೆಗೆ ಹೋಗೋಣಂತ ಗಾಡಿಯೊಳಗೆ ಬರ್ರಿ.
ಹ್ಮ್ ಬಂದೆ ನೋಡ್ರಿ ಫ್ರೆಂಡ್ಸ್, ನಾವು ಫಂಕ್ಷನ್ ನಡೆಯುವಂಥ ಮನೆಗೆ. ಇದೇ ಮನೆನೇ ನೋಡ್ರಿ. ಬರ್ರಿ ಹಿಡಿ ಮೋ ನೀನು ಆಯ್ತಾ. ಬರ್ರಿ, ಆರಾಮ್ರಿ? ಆರಾಮ್ ಬರ್ಬೇಕು, ಬರ್ಬೇಡ ಬರ್ಬೇಕು ಬರ್ಬೇಡ ಅನ್ನೋ ಸತಿಗೆನೆ ತಯಾರ ಆದೇವ್ರಿ. ಬರ್ಬೇಡ ಯಾಕಂತೀರಿ? ಏ ಸರಿ ಫೋನ್ ಹಚ್ಚಿದ ನಿಮ್ ಸಂಬಂಧ ಬಂದೆ ನೋಡ್ರಿ.
ಇನ್ನೀಗ ಮಾತಾಡಿದ್ರು ನೋಡ್ರಿ ಆ ಸಿಸ್ಟರ, ಭಾಳ ಸರಿ ಫೋನ್ ಮಾಡಿದರು ಬರ್ರಿ ಅಂತ ಹೇಳಿ. ಮತ್ತು ಯಜಮಾನ್ರಿಗೂ ಫೋನ್ದಾಗ ಹೇಳಿದರು, ಎಲ್ಲರೂ ಕೂಡೇ ಬರ್ರಿ ಅಣ್ಣ, ಮತ್ತು ನಿಮ್ಗೆ ಬರೋದಾಗ್ಲಿಕ್ಕೆ ಅವ್ರನ್ನಾರ ಕಳಿಸ್ರಿ ಅಂತೇಳಿ. ಸೊ ಯಜಮಾನ್ರು ಕೂಡ ಇವಾಗ ಹೋಗಿ ಬರ್ರಿ ಅಂದರು. ನಮ್ಮ ನಮಗೂ ಎಲ್ಲಿ ಹೆಚ್ಚು ರೂಢಿ ಇಲ್ಲ, ಈ ಸೈಡೆಲ್ಲ ಹೋಗಿಲ್ಲ ಬಂದಿಲ್ಲ. ಹಾಗಾಗಿ ಪಾರಮಮ್ಮಿಯವರು ಕೂಡ ಬಂದರು. ಒಬ್ರಿಗೊಬ್ರು ಜೋಡಿ ನೋಡಿರಿ, ಅವರು ಎಲ್ಲ ಕಡೆ ಹೋಗ್ತಾರೆ ಬರ್ತಾರೆ. ಸೊ ನಮ್ಮವ್ರು ಅನ್ನೋರು ಇನ್ನೊಬ್ರು ಇದ್ರೆ ನಮಗೂ ಒಂಥರ ಧೈರ್ಯ. ಹೆಚ್ಚು ಅಡ್ಡಾಡಲ್ಲ ನೋಡಿರಿ, ಹಂಗಾಗಿ ಹಂಗೆ ಅನಿಸುತ್ತೆ. ಸ್ವಲ್ಪ ಹೋಗೋರು ಬರೋರ್ಗಿದ್ರೆ ಅವ್ರಿಗೇನು ಅದೇನು ದೊಡ್ಡ ಇದು ಅಂತಲ್ಲ ಅನ್ಸಂಗಿಲ್ಲ ನೋಡಿರಿ. ಫಂಕ್ಷನ್ ನಡೆಯುವಂಥ ಜಾಗ ನೋಡಿರಿ, ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸ್ಟೇಜ್ ಹೆಂಗಾಗೈತಿ ಕಮೆಂಟ್ ಮಾಡಿರಿ. ಎಲ್ಲ ಜಾಸ್ತಿ ನಮ್ಮ ಅಂದ್ರೆ ಹಳ್ಳಿ ಕಡೆ, ಅಂದ್ರೆ ಇದು ಊರು ದೊಡ್ಡದೇ ಐತ್ರಿ ಫ್ರೆಂಡ್ಸ. ಬಟ್ ಆದ್ರೂ ಸ್ವಲ್ಪ ಈ ಥರ ವಾತಾವರಣ ಸಿಟಿ ಊರಾಗ ಸಿಗೋದು ಭಾಳ ಕಡಿಮೆ ನೋಡಿರಿ. ಮನೆ ಮುಂದೆ ಸ್ಟೇಜ್ ಹಾಕಿದಾರೆ.
ಈಗ ನೋಡವಿ, ಇಲ್ಲಿ ಇಲ್ಲಿ ನೋಡು, ಸರಿ ಪಿಲ್ಲು.
ಇಲ್ಲಿ ನೋಡಿರಿ, ಈ ಅವಿನೇ ನೋಡಿರಿ, ಇವು ಸದ್ಯ ಕುಡ್ದಟ್ಟಿ ಆಗುವಂಥ ಮಕ್ಕಳಂತ ಹೇಳ್ಬೋದು ನೋಡಿರಿ. ಇಬ್ಬರು ಅವ್ರ ಮಕ್ಕಳ ನೋಡಿರಿ ಫ್ರೆಂಡ್ಸ.
ಉಡ್ದಟ್ಟಿ ನೋಡ್ರಿ ಫ್ರೆಂಡ್ಸ, ಅಲ್ಲಿ ಹೆಂಗ ತೊಗೊಂಡಿದಾರ ಎಲ್ಲ ಮಕ್ಕಳು ಸೀರೆ. ಅಂದರೆ ಇವಾಗ ಒಂದು ಚಾಜಕ್ಕಂತೇಳಿ ಸೀರೆ ಉಡ್ಸಿದ್ರು. ಬಟ್ ಡ್ರೆಸ್ಸನ್ನೇ ಚೆನ್ನಾಗಿ ಕಾಣ್ಸಕತ್ತಿದ್ದು ಮಕ್ಕಳಿಗೆ. ಎಲ್ಲರೂ ಬರ್ತಾ ಇದ್ದಾರೆ ನೋಡ್ರಿ ಫ್ರೆಂಡ್ಸ. ಈ ಥರ ಚೆನ್ನಾಗಿ ಅನ್ಸತ್ರಿ ಊರ ಕಡೆ ಎಲ್ಲನೂ, ಎಷ್ಟು ಖುಷಿ ಇರ್ತದೆ ಒಬ್ರಿಗೊಬ್ರು ಮಾತಾಡೋದು, ಒಂಥರ ನೀವಂತ ಚೆನ್ನ ಅಂತ ಅನಿಸ್ತದೆ ರೀ. ಬಟ್ ಟೈಮಿಂಗ್ ಸ್ವಲ್ಪ ಲೇಟ್ ಆಯಿತು. ಅಂದರೆ ಎಲ್ಲ ಊರ ಕಡೆ ಎಲ್ಲ ಕೆಲ್ಸಕ್ಕೆ ಅದೆಲ್ಲ ಹೋಗಿ ಬರ್ಬೇಕಂದ್ರೆ ಹೊತ್ತಾಗತ್ತೆ ನೋಡಿರಿ. ಅವ್ರ ಟೈಮಿಂಗ್ ನೋಡಿಕೊಂಡು ಮಾಡ್ತಾರೆ. ಈ ಕಡೆ ಸಿಟಿ ಕಡೆ ಒಂದು ಟೈಮ್ ಅಂದರೆ ಟೈಮ, ಆ ಟೈಮಿಗೆ ಮಾಡಿಬಿಡ್ತಾರೆ. ಅಷ್ಟೇ ತಾಸುಗಳಿಗೆ ಬಂದು ಕೂತು ಹೋಗಿಬಿಡ್ತಾರೆ. ಬಟ್ ಎಲ್ಲ ಒಬ್ರಿಗೊಬ್ರು ಇಲ್ಲಿ ನನಗೆ ಭಾಳನೇ ಖುಷಿ ಅಂತ ಅನ್ಸಿತ್ತು ರೀ. ಸೊ ಅವರ ಫ್ಯಾಮಿಲಿ ಕಡೆ ಎಲ್ಲರೂ ಎಲ್ಲರೂ ಕೂಡ ಇದ್ದಾರೆ. ಜಾಸ್ತಿ ಟೈಮ್ ಅವ್ರಿಗೆ ಗಡಬಡ ಇತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ಸೊ ಇಲ್ಲೇನು ಬ್ಲ್ಯಾಕ್ ಕಲರ್ ಸೀರೆ ಉಟ್ಕೊಂಡು ಹೂವು ಇಟ್ಕೊಂಡಿದ್ದಾರೆ ನೋಡ್ರಿ, ಅವರೇ ಭಾಗ್ಯಶ್ರೀ ಸಿಸ್ಟರ್ ಅವರು. ಬಂದ್ಬಿಟ್ಟೆ ನೀವು ನೋಡಿದ್ರಿ, ಇವಾಗೆಲ್ಲ ರೆಡಿ ಆಗಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಫಂಕ್ಷನ್ನು ಕೂಡ ಶುರು ಆಯ್ತು ನೋಡ್ರಿ. ಇವಾಗೇನು ಸ್ಟೇಜ್ ಮ್ಯಾಗಿದ್ದಾರೆ ನೋಡ್ರಿ, ಭಾಗ್ಯಶ್ರೀ ಸಿಸ್ಟರ್ ಅವರ ನಾದ್ನಿ ಆಗ್ಬೇಕಂತ್ರಿ. ಅವರು ಸೊಲ್ಲಾಪುರದಾಗೆ ಇರ್ತಾರಂತ. ಅಲ್ಲಿ ಯಾವುದೋ ಒಂದು ಪ್ಲೇಸ್ ಹೇಳಿದ್ರು, ನನಗೆ ಈಗ ತಲೆಯಾಗ ಬರಲಾಗೈತ್ರಿ. ವಿಡಿಯೋ ಇದು ಲೇಟಾಗಿ ಹಾಕಾಕತ್ತೀನಿ ರೀ. ಫಂಕ್ಷನ್ ವೀಡಿಯೋ ಅಲ್ಲ, ಸ್ವಲ್ಪ ಎಡಿಟಿಂಗ್ ಕೆಲಸ ಇರ್ತದೆ. ಹಾಗಾಗಿ ನನಗೂ ನಡು ನಡು ಎಲ್ತ್ ಅಪ್ಸೆಟ್ ಐತೆ ನೋಡಿರಿ, ನನಗೆ ಹಾಕೋದಕ್ಕಾಗಿರಲಿಲ್ಲ. ಸೊ ಇಲ್ಲೇನು ಕೈ ಮಾಡಿ ಮಾತಾಡತ್ತಾರ ನೋಡ್ರಿ. ಮತ್ತು ಅವರು ಸ್ಟೇಜ್ ಮ್ಯಾಗಿದ್ದವರು ಇಬ್ಬರು ಅವ್ರ ಅಕ್ಕ ತಂಗಿಯರು ನೋಡ್ರಿ. ಉಡ್ ಇವು ಹೆಣ್ಮಕ್ಳು ಸೋದರತ್ತೆಯರು ಅಂತ ಹೇಳ್ಬೋದು. ಅವ್ರು ಏನೈತಿ ಇವಾಗ ಭಾಗ್ಯಶ್ರೀ ಸಿಸ್ಟರ್ ಅವ್ರ ತವ್ರ ಮನೆ ಕಡೆಯಿಂದ ಹುಡುಗರಿಗೆ ಇಬ್ಬರಿಗೆ ಬಂಗಾರ ಉಂಗುರ ತೊಗೊಂಡು ಬಂದಿದ್ದರು ರೀ. ಮತ್ತು ಇಬ್ರಿಗೂ ಲಿಂಗದ ಕೈ ಮೊದಲು ಬೆಳ್ಳಿ ಮುಂದೆ ಅಂತೇಳಿ ಲಿಂಗದ ಕೈ ಹಾಕ್ತಾರೆ ರೀ, ಅದೊಂದು ಪದ್ಧತಿ. ಲಿಂಗದ ಕೈ ಅದನ್ನೆಲ್ಲನೂ ಹಾಕಿ ಆಮೇಲೆ ಕೈಗೆ ಉಂಗುರನೂ ಕೂಡ ಹಾಕಿದ್ರಿ ಫ್ರೆಂಡ್ಸ. ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ನೋಡಿರಿ ಮಕ್ಕಳು. ನೋಡಿರಿ ಇಬ್ಬರಿಗೂ ಕುಂಕುಮ ಹಚ್ಚಿ ಲಿಂಗದ ಕೈ ಹಾಕಿದ್ದರು ರೀ. ಇಡೀ ಫಂಕ್ಷನ್ ಮುಗಿಯೋವರೆಗೂ ಕೂಡ ಸಾಂಗ್ ಇತ್ತು ರೀ. ಹಾಗಾಗಿ ವಿಡಿಯೋನ ಜಾಸ್ತಿ ವಾಯ್ಸ್ ಅವರನ್ನೇ ಕೊಡೋದಾಗೈತೆ ನೋಡಿರಿ. ಉಂಗುರನೂ ಕೂಡ ಹಾಕ್ತಾ ಇದ್ದಾರೆ ನೋಡಿರಿ ಫ್ರೆಂಡ್ಸ. ಇಬ್ಬರು ಮಕ್ಕಳು ಹೆಂಗೆ ಕಾಣ್ತಾ ಇದ್ದಾರೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಆ ಏನೇನೋ ನಾದ್ನಿ ಕಡೆಯಿಂದನೇ ಮಾಡಿಸ್ತಾ ಇದ್ದಾರೆ ನೋಡಿರಿ. ಅದು ಒಂಥರ ಚೆನ್ನಾಗಿ ಅನ್ನಿಸ್ತದೆ ನೋಡಿರಿ ಫ್ರೆಂಡ್ಸ, ಖುಷಿ ನೋಡಿರಿ ಅದೊಂಥರ. ವಾದಿ ಬೀದಿ ಇಬ್ಬರು ಹತ್ತಿದೇರು ನಿಂತಾರೆ ನೋಡಿರಿ. ಎಲ್ಲ ಜನರು ಕೂಡ ಬಂದಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ನಾವು ಅತ್ತಿ ಸೊಸೆ ಕುಂತಿದ್ದೀವಿ ನೋಡಿರಿ ಆರಾಮ್ಸಿರಿ.
ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು ನೋಡಿರಿ ಫ್ರೆಂಡ್ಸ. ಮನೆ ಮುಂದೆ ಸ್ಟೇಜ್ ಹಾಕಿ ಎಲ್ಲ ಮಾಡಿದ್ದಾರೆ ನೋಡಿರಿ, ಅದೊಂದು ಖುಷಿನೇ ಬೇರೆ. ಈಗಲೂ ನಾವು ಊರ ಕಡೆ ತವ್ರ ಮನೆ ಕಡೆ ಹೋದರೆ ಈ ಥರದ ಫಂಕ್ಷನ್ಗಳು ಅಲ್ಲಲ್ಲೇ ನೋಡ್ತೀವಿ. ಕಾರ್ಯಾಲಯ ಅದೆಲ್ಲ ಸಿಟಿ ಹೊರಗೆ ಭಾಳ ಮಾಡ್ತಾರೆ ರೀ. ಬಟ್ ಈ ಥರ ಎಲ್ಲ ಊರಾಗ ಮನೆ ಮುಂದೆ ಎಲ್ಲ ಜ ದೊಡ್ಡ ಜಾಗ ಇರ್ತಾವೆ ರೀ. ಈಗ ಮನೆ ಮುಂದೆ ಮಾಡಿದ್ದಾರೆ ನೋಡಿರಿ ಫ್ರೆಂಡ್ಸ. ಅದೊಂದು ಕಳೆನೇ ಬೇರೆ ರೀ ಮನೆ ಮುಂದೆ ಫಂಕ್ಷನ್ ಮಾಡಿದ್ರೆ. ಸೊ ಇವಾಗ ನೋಡಿರಿ ಚಾದೆಲ್ಲ ಈಗ ಸೀರೆ ಉಡ್ಸೋದಂತೇಳಿ, ಹಾಗಾಗಿ ಸೀರೆ ಉಡಿಸಿ ಬ್ಲೌಸ್ ಹಾಕ್ತಾ ಇದ್ದಾರೆ ನೋಡಿರಿ. ಮೊದಲು ಬೆಳ್ಳಿ ಹಾಕಿ ಆಮೇಲೆ ಬಂಗಾರ ಉಂಗುರ ಹಾಕಿ ಇವಾಗ ಏನೈತೆ ನೋಡಿರಿ ಸೀರೆ ಉಡಿಸ್ತಿದ್ದಾರೆ. ಮತ್ತು ಉಡಕ್ಕಿ ಹಾಕಿದರು ಮತ್ತು ರಿಟರ್ನು ಕೂಡ ಒಳ ಹಾಕ್ಬೇಕು. ಈ ಕಡೆ ಅವಿಗೂ ಕೂಡ ಉಡು ಈಗ ಸೀರೆ ಉಡಿಸ್ತಾರೆ ನೋಡಿರಿ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಸಂಪ್ರದಾಯಗಳು ಇದ್ದೇ ಇರ್ತಾವೆ. ಮತ್ತು ಅದಾದ್ಮ್ಯಾಗ ದಂಡಿ ಕಟ್ಟಿ ಹಾರನ್ನು ಕೂಡ ಹಾಕಿದಾರೆ ನೋಡಿರಿ. ಇವರು ಕೂಡ ನಾದ್ನೀರು ಆಗ್ಬೇಕು ನೋಡಿರಿ, ಭಾಗ್ಯಶ್ರೀ ಸಿಸ್ಟರ್ ಅವರು ಮೂರು ಮಂದಿ ನಾದಿಂದ್ಯರು ಅದಾರ ರೀ. ಎಲ್ಲರೂ ಕೂಡ ಅವರು ಆರತಿನ ಮಾಡಿದ್ರು ನೋಡಿರಿ. ಇವಾಗ ನೋಡಿರಿ ಫ್ರೆಂಡ್ಸ, ಮತ್ತು ಭಾಗ್ಯಶ್ರೀ ಅಕ್ಕ ಅವರು ಮತ್ತು ಅಣ್ಣ ಅವರು ಅವ್ರಿಗೆ ಮತ್ತು ಅವ್ರ ಮನೆ ಕಡೆಯಿಂದ ಆಯರಿ ಮಾಡೋದು ಇರ್ತದೆ ನೋಡಿರಿ. ಈ ಕಡೆಗೆಲ್ಲ ಹಾಗೆ ನೋಡಿರಿ ಹೆಚ್ಚಿಗೆ. ಈಗ ಉಡ್ದಟ್ಟಿ ಮಾಡಿದ್ರೂ ತಂದೆ ತಾಯಿಗೆ, ಮೊಮ್ಮಕ್ಕಳಿಗೆ ಮತ್ತು ಅವರು ನಾದಿಂದಿರಿಗೆ ಎಲ್ಲ ಮನೆ ಮಂದಿಗೆಲ್ಲ ಆಯರಿ ಮಾಡ್ತಾರೆ ರೀ. ಇವಾಗೆಲ್ಲ ಒಬ್ರಿಗೊಬ್ರು ಮಾಡೋದು ಮಾಡಿಸ್ಕೊಳೋದು ಚಂದ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಈಗ ಅವ್ರ ತವ್ರ ಮನೆ ಕಡೆಯಿಂದ ಇವ್ರಿಗೂ ಕೂಡ ಆಯರಿ ಮಾಡ್ತಾರೆ ನೋಡಿರಿ. ಆಗಲೇ ಹೇಳ್ದಂಗೆ ಇಡೀ ಫಂಕ್ಷನ್ ಮುಗಿದು ಬರೋವರೆಗೂ ಅಲ್ಲೆಲ್ಲ ಹಾಡುಗಳಿದ್ದವು ರೀ. ಚಾನಲ್ಗೆ ಪ್ರಾಬ್ಲಮ್ ಆಗುತ್ತಂತೇಳಿ ಹಾಕೋಕ್ಕಾಗವಲ್ತು. ಇವಾಗ ನಾವು ಕೂಡ ಪುಟ್ಟದಾಗಿ ಒಂದು ಕಾಣಿಕೆನ ತೊಗೊಂಡೋಗಿದ್ವಿ, ಅದನ್ನು ಕೂಡ ಅವರಿಗೆ ಕೊಟ್ಟು ಮತ್ತು ಅವರು ಕೂಡ ಊಟದೆಲ್ಲ ಮಾಡಿರಿ ಅಕ್ಕ ಅನ್ನತ್ತಿದ್ರು ನೋಡಿರಿ.
ಇರ್ಲಿ, ಇನ್ನೊಂದು ಎರಡು ಮಿನಿಟ್ ಕೊಡ್ರಿ.
ಮಕ್ಕಳ ಜೊತೆಗೆ ನಾವು ಕೂಡ ನಮ್ಮ ಅತ್ತೆ ಸೊಸೆ ನಿಂತು ಫೋಟೋನು ಕೂಡ ತಗೊಂಡಿವಿ ನೋಡ್ರಿ. ಊಟಕ್ಕೆ ನೋಡ್ರಿ ವಿ ಚಪಾತಿ ಮತ್ತು ಜಾಮೂನು, ಆಮೇಲೆ ದಾಲ್ ತರಕಾರಿ ಮತ್ತು ಪಾಪಡ, ಬದ್ನಿಕಾಯಿ ಪಲ್ಯ, ಆಮೇಲೆ ಶೇಂಗಾ ಮತ್ತು ಶೇಂಗಾ ಚಟ್ನಿ ಮತ್ತು ಮೊಸರು. ಚೆನ್ನಾಗಿತ್ತು ರೀ ಫ್ರೆಂಡ್ಸ್. ಊಟ ಅಂತೂ ರುಚಿಯಾಗಿದ್ನ ಇತ್ತು ಅಂತ ಹೇಳ್ಬೋದು. ಸೊ ಊಟವನ್ನು ನಾವು ಕೂಡ ಎಂಜಾಯ್ ಮಾಡಿದ್ವಿ. ನಾವು ಈಗ ಊಟ ಅದೆಲ್ಲ ಮಾಡಿಕೊಂಡು ಮತ್ತೆ ಈ ಕಡೆ ಸೈಡಿಗೆ ನೋಡಿರಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ನೀರು ಕುಡಿಯೋಕೆ ಬಂದಿದ್ದೀವಿ ಈ ಸೈಡ. ಈ ಥರದ್ದೆಲ್ಲ ಮನೆಗಳು ನೋಡಿದ್ರೆ ನಮಗೂ ಊರ ಕಡೆಲ್ದ ನೆನಪಾಗ್ತದೆ ನೋಡಿರಿ ಫ್ರೆಂಡ್ಸ. ಅದೇ ಊರ ಕಡೆನೇ ಹೋಗಿ ಅನ್ನಂಗೆ ಅನಿಸ್ತದೆ ನಮಗೂ. ಚೆನ್ನಾಗಿರ್ತದೆ ನೋಡಿರಿ ಈ ಥರ ಫಂಕ್ಷನ. ನೀವು ಈ ಥರದ್ದು ಫಂಕ್ಷನ್ ಯಾರಾದರೂ ಅಟೆಂಡ್ ಮಾಡ್ದಾರಾಗಿದ್ದರೆ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಖಂಡಿತ ವೀಡಿಯೋ ಲೈಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿರಿ. ಎಲ್ಲ ರೀತಿಯಾದಂಥ ಫಂಕ್ಷನ್ ವ್ಲಾಗ ನಮ್ಮ ಚಾನಲ್ದೊಳಗೆ ಬಂದಿರ್ತಾವೆ. ಯಾಕಂದ್ರೆ ಒಂದು ಇಡೀ ಕುಟುಂಬನೇ ಕುಂತು ನೋಡುವಂಥ ಚಾನಲ್ ನೋಡಿರಿ ನಮ್ಮದು. ಸೊ ಹಾಗಾಗಿ ಎಲ್ಲ ರೀತಿಯಾದಂಥ ಜೀವನದೊಳಗೆ ಕಷ್ಟ ಸುಖ ಫಂಕ್ಷನ್ ಇದ್ದೇ ಇರ್ತಾವೆ. ಹಾಗಾಗಿ ರಿಯಾಲಿಟಿ ಏನಿರ್ತ ಅದನ್ನು ಕೂಡ ನಮ್ಮ ಜೀವನದ ಒಂದು ಕಷ್ಟ ನೋವು ನಲಿವು ಏರಿಳಿತನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಇವರು ಕೂಡ ನಮ್ಗೆ ಒಡಹುಟ್ದವ್ರಲ್ಲ, ಜೊತೆಗೆ ಬೆಳೆದವರಲ್ಲ, ಒಂದೇ ಊರನವರು ಅಲ್ಲ, ಗುರುತು ಪರಿಚಯ ಇದ್ದವರು ಅಲ್ಲ. ಬರೀ ನಮ್ಮ ವಿಡಿಯೋ ನೋಡಿ ಅವರು ನಮ್ಗೆ ಇಷ್ಟೊಂದು ಹಚ್ಕೊಂಡು ಬರ್ರಿ ಅಂತ ಹೇಳಿ ಫಂಕ್ಷನ್ದೊಳಗೆ ನಮ್ಮನ್ನು ಭಾಗಿಯಾಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಖುಷಿ ಆಯಿತು ನಮಗೂ ಹೋಗಿದ್ದಕ್ಕೂ. ಫಸ್ಟ್ ಟೈಮ ಅಂದ್ರೆ ಒಂಥರ ನರ್ವಸ್ ಆದಂಗೆ ಆಗಿತ್ತು. ಸೊ ಇವಾಗ ನಾವು ಕೈ ತಕೊಂಡು ಅತ್ತೆ ಸೊಸೆ ನೀರು ಕುಡಿಯಾಕತ್ತೀವಿ ನೋಡಿರಿ. ಅವ್ರಿಗೂ ಚಲೋ ಅನ್ಸಿತ್ತು ರೀ, ನಮ್ಮ ಪಾರಮಮ್ಮಿಯವ್ರಿಗೂ ಕೂಡ. ಇಲ್ಲ ಎಲ್ಲ ಮಂದೆಲ್ಲ ಚಲೋ ಅದಾರ ಬಿಡು, ಚಂದ ಮಾಡಿದ್ರಿ ಫಂಕ್ಷನ್ ಅಂತ ಹೇಳಕತ್ತಿದ್ರು. ಭಾಗ್ಯಶ್ರೀ ಸಿಸ್ಟರ್ ಅವರು ಕೂಡ ಇನ್ನೂ ಮನೆ ಅದೆಲ್ಲ ಕಟ್ಟೋರು ಅದಾರಂತ್ರಿ. ಅವ್ರಿಗೂ ಆದಷ್ಟು ಲಗೂಟ ಮನೆ ಕನಸು ನನಸಾಗಲಿ, ನಾವು ಅದೇ ಅಂತೀವಿ. ನೀವು ಕೂಡ ಅದೇ ಥರ ಅವರಿಗೆ ವಿಶ್ ಮಾಡಿರಿ. ಬಟ್ ಜಾಸ್ತಿ ನಿಂದ್ರಕ್ಕೆ ಅದು ಜೊತೆಗೆ ಮಾತಾಡೋಕೆ ಏನೂ ಅಷ್ಟೊಂದೇನು ಆಗಿಲ್ಲ. ಯಾಕಂದ್ರೆ ನಾವು ಹೋಗಿ ಒಂದು ಸ್ವಲ್ಪ ಹೊತ್ತು ಕುಂಡ್ರಷ್ಟೊತ್ತಿಗೆ ಅವ್ರದ್ದು ಮನ್ಯಾಗ ಮತ್ತು ಫಂಕ್ಷನ್ ಅಂದಮೇಲೆ ಓಡಾಟ ಇದ್ದೇ ಇರ್ತೈತೆ ನೋಡಿರಿ. ಅವರು ಕೂಡ ಬ್ಯುಸಿ ಇದ್ದರು. ಬಟ್ ಆದರೂ ನಾವು ಎಲ್ಲ ಅವ್ರದ್ದು ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊಂತ ಕೂತ್ವಿ.
ಬರೀ ಸಾಂಗೇ ಐತ್ರಿ, ಹಂಗಾಗಿ ಬೇಜಾರೆಲ್ಲ ಇಡೀ ವಿಡಿಯೋ ವಾಯ್ಸ್ ಓವರ್ ಕೊಡೋದಕ್ಕೇ ಬೇಜಾರಾಗ್ತದೆ. ಹಾಗಾಗಿ ನನಗೆ ಇಷ್ಟು ಎಡಿಟ್ ಮಾಡೋಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಕೊಡೋಕ್ಕದು ಅಷ್ಟೊಂದೇನು ಇದು ಇರಲಿಲ್ಲ. ಬಟ್ ಡೈಲಿ ರೂಟೀನೊಳಗೆ ಏನಿತ್ತು ಅದನ್ನ ಅಷ್ಟಷ್ಟೇ ಮಾಡಿ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಇದು ಹೆವಿ ಇಡೀ ಅರ್ಧ ವಿಡಿಯೋ ಮುಗಿಯೋವರೆಗೂ ವಾಯ್ಸ್ ಓವರನ್ನೇ ಕೊಡೋದಿತ್ತು ನೋಡಿರಿ. ಹಾಗಾಗಿ ಲೇಟಾಗಿ ಹಾಕಕತ್ತೀನಿ. ನಾವು ಊಟ ಅದೆಲ್ಲನೂ ಕೂಡ ಮಾಡಿದ್ವಿ ನೋಡಿರಿ. ಅವರು ನಮಗೆ ಬ್ಲೌಸ್ ಪೀಸ್ ಅದೆಲ್ಲ ಹಾಕಿದರು. ಇವಾಗ ಏನೈತೆ ನೋಡಿರಿ, ನಾವು ಕೂಡ ಫೋಟೋ ತಕ್ಕೊಂಡ್ರಾಯ್ತು ಅವ್ರ ಜೊತೆಗೆ ಅಂತೇಳಿ. ಮತ್ತು ಅವ್ರ ಜೊತೆಗೆ ಇನ್ನೊಬ್ಬರು ನಿಂತಾರೆ ನೋಡಿರಿ, ಅವರು ಅವರ ನೆಗಣ್ಣಿ ನೋಡಿರಿ, ಅವರ ಮೈದ್ನ ಅವರ ಮಿಸ್ಸಸ್ ರೀ ಫ್ರೆಂಡ್ಸ. ಎಲ್ಲ ಫೋಟೋ ಗಿಟೋ ಅದನ್ನೆಲ್ಲನೂ ಕೂಡ ತಕ್ಕೊಂಡು ಮತ್ತಿವಾಗ ನಮ್ಮ ಮನೆ ಕಡೆಗೆ ಹೊರಡೋಣಂತ.
ಒಂದಿನ ಎಲ್ಲಿಗಾರ ಹೋಗ್ಬೇಕು, function ಐತಂದ್ರ ಒಂದಿನನೇ ಹೋಗ್ತದ ನೋಡ್ರಿ. function ಅಂತ್ರ ಆಯ್ತು, ಇವತ್ತಿನ ದಿನ ಹೆಂಗ್ ಗೊತ್ತಾ ಗೊತ್ತಾಗ್ಲಿಲ್ರಿ ಫ್ರೆಂಡ್ಸ. ನೋಡ್ರಿ ಇವಾಗ ಏನೈತಿ ಸ್ಟ್ಯಾಂಡಿಂಗ್ ಮತ್ ಪಾಪ ಅವ್ರನ್ನ ಬಿಟ್ಟು ಬರಕ್ ಒಬ್ರಿಗೆ ಅಪ್ಪಗೆ ಹೇಳಿದ್ರು, ಬಿಟ್ಟು ಬರ್ತಾರೆ. ಇಲ್ಲಿಂದ ಸ್ವಲ್ಪ ದೂರ ಆಗೋದ್ ಕಾಣಿಸ್ತದ್ರಿ. ಹಾಡನೇ ಇದ್ರು ಇಷ್ಟೊತ್ತನ ಏನೋ ಮಾತಾಡ್ಕೊಂಡ್ ವಿಡಿಯೋ ಮಾಡೋದಕ್ಕೇ ಆಗ್ಲಿಲ್ಲ, ಅದ್ರಾಗ ಮಾಡಿರ್ತೀನಿ ನೋಡೋಣ. ಹೋದ್ಮ್ಯಾಗ ಎಷ್ಟ್ ಎಡಿಟ್ ಮಾಡಿ ಹಾಕೋದಾಗತ್ತೆ ಅಷ್ಟ್ ಎಡಿಟ್ ಮಾಡಿ ಹಾಕ್ತೀನಿ. ತಿಪ್ರಿ ಬೇಳೆ ಅಲ್ರಿ ಇದು, ತಿಪ್ರಿ ಬೇಳೆ ನೋಡ್ರಿ ಇದು. ಜಾಗ ಇರ್ತದ್ರಿ, ರೋಡ್ ಸೈಡನೇ ಮನಿ ಐತಿ ನೋಡ್ರಿ ಫ್ರೆಂಡ್ಸ್. ಇದು ಮೇನ್ ರೋಡಿಗೆ ಮನಿ ಅದ. ನಾ ಕಟ್ಸೋರ್ ಅದಾರಂತ್ರಿ ಅವ್ರನ್ನ, ಅವ್ರದ್ದು ಮನಿ ಅಲ್ರಿ ಆದಷ್ಟು ಲಗುಟ ಭಾಗ್ಯಶ್ರೀ ಸಿಸ್ಟರ್ ಅವ್ರಿಗೆ. ನಡ್ರಿ ನಾ ಅಪ್ಪ್ಯಾಗ ಬಿಟ್ಟು ಬರಕ್ ಹೇಳ್ಯಾರಿ. ಈ ಕಡೆ ಬಾಮ್ಮ. ಹಾ
हा झालं.
ಅತ್ತಿ ಸಸಿ ಜೋಡಿ ಹೆಂಗೈತಿ ನಮ್ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅದೇ ಹೇಳಿದ್, ಈಗ ಬಾಳ ಜನ ಸಬ್ಸ್ಕ್ರೈಬರ್ಸ್ ಕರೆತಿರ್ತಾರ. ಈಗ ನೀವು ನನ್ ಜೊತೆಗ ಹಾ ಈಗ ನೀವು ನನ್ ಜೊತೆಗ ಗೆದ್ದಿದ್ರಂದ್ರ ಎಲ್ಲಿಗಾರ ನಿಮ್ನ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಕೇಸಿ ಹ್ಞೂ ಅಂದಾರ ನಮ್ಮ ಅತ್ತಿ. ಸೊ ಇಷ್ಟ ದಿನ ಹೋಗಿಲ್ರಿ, ನೋಡಮ್ಮ ಅಂತ ಇನ್ಮ್ಯಾಗ ಆದಷ್ಟು ಟ್ರೈ ಮಾಡ್ತೀನಿ. ಬೈಕ್ನಾಗ ಆಪಿ ನಮ್ ಪಾರಮತ್ತಿ ನಮ್ ಪಿಲ್ಲು ಮುಂದೆ ಹೋದ್ರಿ, ನಾವ್ ಹಂಗೆ ನಡ್ಕೋತ ಹೊಂಟಿವಿ ಫ್ರೆಂಡ್ಸ. ಸ್ವಲ್ಪ ದೂರ ಆಗುತ್ತಂತ್ರಿ, ಆರಾಮ್ಸೆ ನಡ್ಕೋತ ಹೋಗ್ತಿದ್ವಿ, ಮತ್ತ ಅವ್ರಿಗೆ ನಡ್ಯಕ್ ಆಗಲ್ಲ ಅಂತ ಹೇಳಿ ಟೂ ವೀಲರ್ ಮ್ಯಾಗ ಬಿಟ್ಟು ಹೊಂಟಾರ ನೋಡ್ರಿ ಫ್ರೆಂಡ್ಸ. ಚೆನ್ನಾಗೈತ್ ನೋಡ್ರಿ ಏರಿಯಾ ಇದು ಅಂತ್ರು. ಅದಿಲ್ಲ ಮವ, ಊರ್ ದೊಡ್ಡದೈತ್ರಿ, ಬಟ್ ಹಳ್ಳಿ ವಾತಾವರಣ ಐತಿ.
ಹ್ಮ್ ಮಾವ ಈ ಕಡೆ ಬಾರ. ಇಷ್ಟೇ ಗಾಡ್ಯಾಗ ಬಂದು ಖುಷಿ ಅನ್ಸಿತ್ತು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಎಲ್ಲಿಂದ ಎಲ್ಲಿಗೆ ಸಂಬಂಧ ಐತಿ. ಅವರೇ ನಮ್ಮ ಊರನಾರಲ್ಲ, ಒಡೂರ್ದಾರಲ್ಲ, ಪರಿಚಯದವರು ಅಲ್ಲ, ಮಂದಿ ಮಕ್ಳುನು ಅಲ್ಲ, ಅದಕ್ಕಿಂತ ಹೆಚ್ಚಿಗೆನೆ ಅಂತ ಹೇಳ್ಬೋದು ನೋಡ್ರಿ. ಯೂಟ್ಯೂಬ್ದಾಗ ಪರಿಚಯ ಆಗಿ ಇಷ್ಟೆಲ್ಲ ಖುಷಿ ಅಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ್. ಎಷ್ಟು ಫೋರ್ಸ್ ಮಾಡಿದ್ರ ಅಂತೇಳಿ ಮತ್ತೆ ಬರಂಗಾಯ್ತು. ಚೆನ್ನಾಗಾಯ್ತು ರೀ ಫಂಕ್ಷನ್, ಮಸ್ತ್ ಐತೆ. ಅಡಿಗೆ ಅಂತೂ ಭಾಳ ಚಲೋ ಆಗೈತೆ ನೋಡ್ರಿ. ಸೊ ಇವಾಗ ಇಲ್ಲಿಂದ ಒನ್ ಅವರ್ ಹೋಗ್ ರೀಚ್ ಆಗ್ಬೋದು ರೀ ಸೊಲ್ಲಾಪುರಕ್ಕೆ. ಡೈರೆಕ್ಟ್ ಅಲ್ಲಿ ಕುಂತ್ರೆ ಇಲ್ಲೇ ಇಳಿತಾರೆ. ಆದ್ರೆ ಫಸ್ಟ್ ಟೈಮ್ ಬರೋರಿಗೆ ಅನುಕೂಲ ಗೊತ್ತಾಗಂಗಿಲ್ಲ. ಇವತ್ತಿನ ದಿನದ ಲಾಗ್ದೊಳಗೆ ಇದೇ ಐತೆ ನೋಡ್ರಿ ಫ್ರೆಂಡ್ಸ. ಇದು ಮೋಸ್ಟ್ಲಿ ಕಟ್ಟಿಗೆ ಅಡ್ಡೆ ಇಲ್ಲ ರೀ, ಫರ್ನಿಚರ್ದು ಕಾಣಿಸ್ತದ ಬಹುತೇಕ ಕಲ್ಲಿಂದ. ಹಾಂ ಬಂದ್ರ ನೋಡ್ರಿ ಅಪ್ಪಿ, ಪಾಪ ಅವ್ರಿಗೆ ಬಿಟ್ಟು ನಮ್ಗೆ ಕರ್ಕೊಂಡು ಹೋಗಕ್ಕೆ ಬಂದ ನೋಡ್ರಿ. ದೊಡ್ಡ ಬಾವಿ ಐತ್ರಿ ಫ್ರೆಂಡ್ಸ ಇಲ್ಲಿ, ಹಳೆ ಕಾಲದ. ಹೋಗೋಣ. ನಮ್ಮ ಪಾರ ಮತ್ತೀರಿ ಅಲ್ಲಿ ಬೂಟ್ ಕೇಳಕ್ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ. ವಾಕಿಂಗ್ ಬೂಟ್ ಕೇಳಕ್ ಹೋಗ್ಯಾರ್ರಿ ಅಲ್ಲಿ. ಅಲ್ಲಿಗೆ ಇಲ್ಲಿಗೆ ಏನ್ ರೇಟ್ ಅಂತ ಹೇಳ್ಕೇಸ್ ನೋಡ್ ಬರಕ್ ಹೋಗ್ಯಾರ, ಗೊತ್ತಿಲ್ಲ. ತಗೊಂಡ್ ಬರ್ತಾರೋ ಏನ್ ಕೇಳೇ ಬರ್ತಾರೋ ಗೊತ್ತಿಲ್ಲ. ಹಾ ತಗೊಳಕತ್ತಾರ ಕಾಣಿಸುತ್ತೆ ನೋಡ್ರಿ. ಟೇಬಲ್ ಹಾಕೊಂಡ್ ಕುಟ್ರತ್ತಾರ ಈಗ. ಬಸ್ಸಿಗೆ ವೇಟ್ರಿ ಅಪ್ಪೆ ನಮ್ಮನ್ನ ಅತ್ತಿ ಸೋತಿ ನಾಳಕಂತ ನಿಂತಾರ ನೋಡ್ರಿ. ಭಾಗ್ಯ ಸಿಸ್ಟರ್ ಅವ್ರ ಹಳೆ ಅಂತ್ರಿ. ಸಾಯಂಕಾಲ ಆದ ಗುಟ್ಟನ ಸ್ವಲ್ಪ ರಶ್ ಇರುತ್ತೆ ನೋಡ್ರಿ ಎಲ್ಲಾ ಕಡೆನ. ಹೊತ್ತಾದಂಗೆಲ್ಲ ಬಸ್ಗಳು ಕಡಿಮೆ ರೀ, ಗದ್ಲು ಭಾಳ. ನಿಮ್ಮ ಅಜ್ಜಿ ಬೂಟ್ ತೊಗೊಂಡೋಗ್ ನಿಂತ್ರ ವಾಸನೆಯ
ಮಾಡ್ಯಾರ.
ಬೇಕ ಕಟ್ ಮಾಡ್ಯಾರಲ್ರಿ.
ಕಟ್ ಮಾಡಿದಾವ ನೋಡ ಅವು ಬೀಜ ಬೀಜ ಹಚ್ಚವ ಅವು
ಹಾ ಬೀಜಿಂದವ್ರಿ. ಹಾ ಅದೇ ಅಂದೇನ. ಸಾಲಿ ಬಸ್ ಏನಪ್ಪಿ ಅದು?
ಹಚ್ತಾರಲ್ಲ ಅವು.
ಸಾಲಿ ಬಸ್ ಕಾಣಿಸ್ತದ.
ಇಲ್ಲಿ ಲೋಕಮಂಗಳ ಬಸ್.
ಹಾ ಹಾ ನೋಡ್ರಲ್ಲ ಎಷ್ಟ್ ಅದ ನೋಡ್ರಿ. ಬೀಜಿನ ವಯಸ್ಸಿದ್ರಮ್ಮ ಗಿಡಗಳು ವಯಸ್ಸಾಗಿರ್ಬೋದು, ಮತ್ತ್ ಕಾಯಿ ಏಟ್ ಹಾಕಿರ್ಬೋದು ಮುಂದೆ ಇದು ಕಬ್ಬ. ಹ್ಮ್ ಸಾಯಂಕಾಲ ಘನ ಗರ್ದೆ ಆತ್ರಿ ಫ್ರೆಂಡ್ಸ್ ರೋಡ. ಗಡಚದ್ ಬಿಡ್ರಿ ಇಟ್ಟದಂದ್ರ ಊರ ಗಡಚದ್ ಊರ.
ಹಾ ಮತ್
ಇವ್ರಿಗೇನ್ ಬಗೆ ಹರಿಲಿಲ್ರಿ ಬೂಟ, ಬೂಟ್ ಬಗೆ ಹರಿಲಿಲ್ಲ.
ಆ ಹಾ ಅವನು ಅಂದ ಮೆತ್ತನ ಇಲ್ರಿ ಅಕ್ಕರು ಎರಡು ಮೂರು ದಿನದ ಬರ್ಯಾರ. ನಾನು ಸೊಲ
ನವಿ ಪಡ್ದ ನವಿ ಪಡ್ದ ಸಿಗ್ತಾವ್ರಿ.
ಎಲ್ಲ ತಿರ್ಗಾಡಿ ಬರ್ತಿ ಬಂದೀನಿ, ಆ ನಂಬರೇ ಇಲ್ಲ.
ನಿಮ್ ನಂಬರ್ ಮ್ಯಾಗಿಂದ ಇಲ್ಲ,
ನನ್ನ ನಂಬರ್ ಭೀ ಇಲ್ಲ, ಅವು ಮೆತ್ತಗಿಲ್ಲ, ಒಳಗೆ ಬಿರುಸವು ಹಂಗಲ್ಲ ಉರ್ಲಿಕತ್ತಾವ.
ಮೆತ್ತಗಿಲ್ಲ. ಹಾ.
ಇವು ಚಪ್ಪಲ್ ನೋಡು, ದೊಡ್ಡ ದೊಡ್ಡ ಅದ ನೋಡಿ. ಇವನು ಏನು ಮಾಡ್ತಿ?
ಇವು ಅದೇ ಇವು ಬಿ ಇಂಬಿಡು ನೂಸ್ತಾವ್ರಿ, ಇಂಬಿಡು ನೂಸ್ತಾವ.
ಹಾಂ ಹಾಂ ಮತ್ತು ಆ ದುಕಾನ್ದವ್ರ ಹತ್ರ ಹೇಳಿ ಮಾಡಿಸ್ರತ್ತ.
<laughs> ಒಂದ್
ಏನು ಮಾಡ್ತೀವ ಚಪ್ಪಲ್ಗ ಬೋಲ್ ಬಿಡೋ ತರ್ತೇನೆ ಅವು ಮೂಲಿಗೆ ಮೂರು ಜೋಡ ಅರ್ಸಲಕ್ಕೆ ಕೇಳು.
ಒಂದು ಬ ಒಂದು ಬಳಿ ಒಂದ್ ಚಪ್ಪಲ್ ನಿಮ್ಗೆ ಹೇಳ ಆರ್ಡರ್ ಕೊಟ್ಟು ಮಾಡಿಸ್ಬೇಕು ಎರಡು
ಈಗ ಒಂದ್ ಜರ ಕರಗಿದ ಕೈ ಬಳಿ ಬರ್ಲತ್ತಾವ.
ಬರುತ್ತಾವ.
ಈಗ ಯಾವ ಬರ್ತಿದ್ದಿಲ್ಲ ಬಳಿ, ಪಾಟ್ಲಿನೂ ಬರಲ್ಲ ಬಂದಾವಲ್ಲ.
ಪಾಟ್ಲಿ ಅವು ಬಂಗಾರ ಬರ್ತಾವ.
ಹತ್ತಾಗಿದ್ವು ಹಳ್ಯಾಗ, ಹಳ್ಯಾಗ ಹತ್ತಾಗಿದ್ವಲ್ಲ ಕಮ್ಮನ ಓಟದಾಗ ಸೀಳಿತಲ್ಲ ಅದು.
ಹಾ ಹಾ ಹತ್ಯಾಗಿ
ಮನೆಗೆ ಬರೋ ನೋಡ್ತೀನಿ ಚುಚ್ಚರ್ಕತ್ತಿತ್ತು. ಏವ ಏನಾಗ್ಯದ ನೋಡ್ತೀನಿ, ಕಟ್ಟಾಗ್ಯದ ಅತ್ತಾಗಿ
ಅದು ಸಿದ್ದರಾಮನ್ ರೊಕ್ಕಿನಂದ್ ಮಾಡ್ಸೋದದ, ಅದು ಎಲ್ಲಿ ಹೋಗಲ್ಲ,
ಬೀಳದ ಅಲ್ಲೇ ಎಲ್ಲರ
ಎಲ್ಲಿ ಹೋಗಲ್ಲ ತಗೋರಿ.
ನಸೀಬ್ ಚಲೋ ಇಲ್ಲ.
ಹಾ ಮತ್ತ ಕಷ್ಟಿನ ರೊಕ್ಕಿದ್ರಿ ಎಲ್ಲಿ ವಾಯ ಹೋಗಲ್ಲ.
ಹಾಂ
ನಂದ್ ಹೆಂಗೈತ್ ಮನ ಮನ್ ಹೆಂಗೈತ್ ನಿನ್ನ ಮನ ಅಲ್ಲ ನಿನ್ನ.
ಹಾಂ ಏನಾಯ್ತು?
ಇದು ಬಸ್ ಇನ್ನ ಲೇಟ್ ಐತಂದ್ರಿ ನೈಟ್ ಟೈಮ, ಮತ್ ಕತ್ಲಾದಂಗೆಲ್ಲ ರಿಸ್ಕ್ ಅಂತೇಳಿ ಏನ್ ಮಾಡಿದೀವಿ, ರಿಕ್ಷಾನೇ ತಗೊಂಡ್ ಹೊಂಟಿ ನೋಡ್ರಿ ಡೈರೆಕ್ಟ್ ಫ್ರೆಂಡ್ಸ. ಐವತ್ತು ರೂಪಾಯಿ ತುಟ್ಟಿ ಆದ್ರ ಆಗಲ್ಲಕ ಅಂತೇಳಿ ವಿಚಾರ ಮಾಡ್ಲಿಲ್ರಿ. ಮಕ್ಳು ಅದಾವ ಮತ್ತ್ ಇವ್ರನ್ನೂ ಕರ್ಕೊಂಡ್ ಬಂದೀವಿ ಫ್ರೆಂಡ್ಸ. ಹಂಗಾಗಿ ಸೊ ನಾವು ರಿಕ್ಷಾ ಮಾಡ್ಕೊಂಡು ಡೈರೆಕ್ಟ್ ಸೊಲ್ಲಾಪುರಕ್ಕೆ ನೋಡ್ರಿ. ಅವ್ರೆಂತ ಡೈರೆಕ್ಟ್ ಸೊಲ್ಲಾಪುರಕ್ಕೆ ಬಿಡ್ತೀನಿ ಅಂದ್ರೆ ಬಸ್ ಸ್ಟ್ಯಾಂಡ್ವರೆಗೂ. ಸೊ ರೊಕ್ಕದ ವಿಚಾರ ಮಾಡಕ್ ಹೋಗ್ಲಿಲ್ಲ ಫ್ರೆಂಡ್ಸ, ಹಂಗಾಗಿ ಸ್ವತಃ ಗಾಡಿ ತಗೊಂಡ ಹೊಂಟಿವಿ ನೋಡ್ರಿ ಈಗ ರಿಕ್ಷಾದಾನೆ. ಇನ್ನೊಬ್ರು ಸೀಟ್ ಹಾಕೊಂಡಾರ್ರಿ. ಪಿಲ್ಲು ಮುಕ್ಕೊಂಡಾಕತ್ತಾನ ಫ್ರೆಂಡ್ಸ. ತಂಡ ಗಾಳಿ ಐತ್ ನೋಡ್ರಿ, ಸಿಕ್ಕಾಪಟ್ಟೆ ಗಾಳಿ ಐತಿ. ಈ ಕಡೆ ಕಬ್ಬ್ ಐತಾವ ನೋಡ್ರಿ, ಕಬ್ಬ. ಥಂಡಿ ಅಂತರು ಸಿಕ್ಕಾಪಟ್ಟೆ ಗಾಳಿ. ಓಪನ್ ಏನ ಬಸ್ನಾಗಿದ್ ಗಾಳಿ ಬರಲ್ರಿ.
ಹಾಂ, ಇಲ್ಲ ಇಲ್ಲ, ರಿಕ್ಷಾದಾಗ ಭಾಳ ಆಗ್ತದ.
ಹಾ ರಿಕ್ಷಾದ ಬಾಳ ಆಗ್ತದ. ಈಗ ಮತ್ತೆ ಆಮೇಲೆ ಸಿಗೋಣ ನಡ್ರಿ. ಏನ ನಡ್ರ, ಮತ್ತ ಒಂದ್ ಲೀಟ್ರ್ ಹಾಲ್ ತಗೊಂಡ್ರಿ
ಹಾಂ ಹಾಂ, ಹಾಲು ತೊಗೊಂಡು ಹೋಗ್ಯಾವ ನೋಡಿ ಅವು.
ಬರ್ರಿ.
ಹೇಳ್ರಿ,
ಏನ ಹೌದು ಚಲ್ ನಡ್ರಿ ಹೋಗಮ್ ನಡ್ರಿ. ಭಾಳ ವೇಸ್ಕ್ ಬಂದೀವಿ ನೋಡ್ರಿ ಆಲ್ರೆಡಿ ನಾವ್ ಈ ಸದ್ಯಕ್ಕ. ನಮ್ಮ ಪ್ಲಾಟ್ನಾಗ ಇರೋರಿ ಮುತ್ತೆ ಇವ್ರು ರೀ. ಅವ್ರು ಒಂದ್ ಲೀಟ್ರ್ ಹಾಲು ತಗೊಂಡ್ ನಡ್ದಾರ, ಇವರು ಲಾ ತಗೊಂಡ್ರ. ನಮ್ಮ ನಿನ್ ತಂದು ಅದಾವ್ರಿ ಫ್ರೆಂಡ್ಸ್. ಮುಂಜಾನೆ ಜಾಸ್ತಿ ಯೂಸ್ ಆಗಿಲ್ಲಲ್ಲ ಅವೇ ಹಾಲ್ದ, ಮತ್ತೆ ನಾಳೆ ಫ್ರೆಶ್ ತಂದ್ರ ಆಯ್ತು ಅಂತೇಳಿ.
ಹಾಲು ಅವ.
ಅದಾವ್ರಿ ನಿನ್ ತಂದಾರ ಒಂದ್ ಲೀಟ್ರ. ಮುಂಜಾನೆ ಹೋಗಿ ಕುಡ್ದಿಲ್ಲ ಹಂಗೆ ಯಾವ
ನೀನು ನಾನು ಮುಂಜಾನೆ ಕುಡ್ದಿಲ್ಲ, ಇವತ್ತು ಕುಡ್ದಿಲ್ಲ.
ಹಾಲ.
ಯಾರೇನೇ ಆಗಿತ್ತಲ್ಲ ಹೋಗಿ ಅಂದ್ರೆ ಮೈ ತಕೊಂಡು ಒಂದು ಹೋಗ್ಯಾನ ಒಂದು ಬಪಾಟಿ ನೀನು ತಿನ್ಬೇಕು.
ಹಾ ಹಾ ಆಯಿಂದಲ್ಲ.
ನಿಂದೊಂದು ಫೋನ್ ಬತ್ತಲ್ಲ, ಅದಕ್ಕೆ ಉಂಡೆ ಬೇಕತ್ತದ.
ಹಾ
ಒಂದು ಬಪಾಟಿ ತಿಂದೆ ಹೋದೆವು.
ನಾಡ್ರಿ ಆಯ್ತು.
ಮತ್ತೆ
ಹೋಗ್ಬೇಕು ಹೋಗ್ಬೇಕಂದ್ರ ಎಷ್ಟ್ ಬ್ಯಾಸರ ಆಗುತ್ತಾ?
ಹಾಂ, ಹೋಗಿ ಬಂದ್ರೆ
ತಯಾರಾಗಿ ಹೋಗ್ ಬಂದ್ರ ಆಯ್ತು ನೋಡ್ರಿ. ಅಂದೇವ ಅವು ಅಡ್ಡಾಡ್ಲಿಕ್ಕಂದ್ರ <laughs>
ಬತ್ತು ಎಲ್ಲಿತ್ತು? ಏ ಎಲ್ಲೈತಿ ಜಂಪರೆ?
ಹಾಂ,
ಪುಟೆ ಏನಂತ?
ಇಲ್ಲತ್ರ ಮೆಳಲಿನೇ ಅಂತ ಸಿಕ್ಕಿಲ್ಲತ್ರಿ ನಾ.
ಏಪ ಹುಡ್ಕ್ಯಾಡ್ ಕೊಡು ನನಗೆ ಜಂಪರ್ ಅಂತ ಸಿಗಲ್ಲ. ಹಾ
ನಡ್ರಿ. ಯಾರತ್ ನಾ ಅಂತೀನಿ, ಅವರು ನಂದು ಐದಾರ ಇನ್ನ ಯಾವಾಗ ಹೊಲ್ ಕೊಡ್ತಾರ.
ಹೊಲ್ದಾನೆ ಅವ ತಂದಿದ್ದ ಹೊಲ್ದು ಅದು ಫಿಟ್ ಆಗಿತ್ತಂದು ಬಿಚ್ಚದ ನೋಡು, ಬಿಚ್ಚನ ಡಿಲ್ಲಾಗಿತ್ತು, ಹೊಲ್ದು ಕೊಡ್ತಾ ಕೊಟ್ಟಿನಿ, ಈಗ ಇಲ್ಲಲ್ಲಕತ್ತಾನ.
ಹಾ ಅದೇ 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 ಈಗ ಹೊಸ ಸಿ ಹೊಸದ್ ಕೊಡ್ಬೇಕು ಒಂದು, ಇಲ್ಲಿ ಹುಡ್ಕ್ಯಾಡ್ ಕೊಡ್ಬೇಕು ಒಂದು.
ಹಾಂ ಮತ್ತೆ ಅವ ಅಂದಾನ ಬಿಡು, ಮ್ಯಾಚಿಂಗ್ ತೋರಿ ರೊಕ್ಕ ಕೊಡ್ತಾ ನಾನೇ ದಮ್ ಹಿಡಿದು
ಹಾಂ ಆಯಿಂದಲ್ಲ. ಹಾಂ ಸಿಗ್ತದ ತಗೋರಿ. ಬರ್ರಿ ಈಗ ಮನೆಗೆ ಹೋಗಮ್ಮಂತ.
ನನಗೆ ನೆನಪದ.
ಏ ಮವ್ವ, ಜರ ಆವಾಜ್ ಕಮ್ಮಿ ಮಾಡು. ಹಾಲು ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಕಾಸು ಹೋಗಿದ್ದೆ, ಒಂಚೂರು ಉಕ್ಕಿದ್ದು ರೀ, ಹಂಗೆ ಗಡಿಬಿಡಿ ಒಳಗೆ ಹೋಗಿದ್ನಲ್ಲ. ಮತ್ತು ಇವಾಗ ಬಂದು ಎಲ್ಲ ಫ್ರೆಶ್ ಆಗಿ ಪಾರು ಮೀನು ಮತ್ತು ಅವ್ರ ಮನೆಗೆ ಹೋದ್ರಿ. ಅವ್ರು ಜಂಪರ್ ಪೀಸ್ ಹಾಕಿದ್ರಲ್ಲ ಸಿಸ್ಟರು, ಅವ್ರಿಗೆ ಕೊಟ್ಟೆ. ಮತ್ತು ಇವಾಗ ಹಾಲು ನಾನು ನಾನು ಗರಂ ಮಾಡಿದೆ ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆನೇ ಒಂದು ಟೈಮ್ ಕಾಸು ಹೋಗಿದ್ದೀನಿ ರೀ. ನಿನ್ನೆ ಹಾಲು ನಿನ್ನೆ ಎರಡು ಮೂರು ಸರಿ ಕಾಸಿನಿ. ಥಂಡಿ ಐತೆ ನೋಡ್ರಿ, ಹಂಗಾಗಿ ಹಾಲು ಒಡೆದಿಲ್ಲ. ಅದೇ ಇವ ಇಷ್ಟೊಂದು ಹಾಲು ಹೆಂಗೆ ಅನ್ನಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಉಕ್ಕಿದ್ದು ರೀ ಬೆಳಗ್ಗೆ ಗಡಿಬಿಡಿ ಒಳಗೆ. ಹಿಂಗೈತೆ ಬೊಗಣಿ ಆಗಾನ ಒಂಥರ ಅನ್ಸುತ್ತಲ್ರಿ, ಬಟ್ ಏನು ಮಾಡೋದು, ಹಾಲು ಕಾಸಬೇಕು. ಸೊ ಮಸ್ತಾಗಿ ಹಾಲು ಕಾಸೀನಿ ರೀ. ಈಗ ಊಟಕ್ಕೆ ಏನಾದರೂ ಸಿಂಪಲ್ಲಾಗಿ ಮಾಡಿಬಿಡ್ತೀನಿ ರೀ ಸದ್ಯಕ್ಕೆ. ಅನ್ನ ಸಾಂಬಾರ ಮಾಡ್ತೀನಿ, ಚಿತ್ರಾನ್ನ ಮಾಡ್ತೀನಿ, ಜಾಸ್ತಿ ಏನು ಮಾಡೋಕೆ ಹೋಗಲ್ಲ. ಜರ್ನಿ ಮಾಡಿ ಒಂಥರ ಸುಸ್ತದಂಗೆ ಆಗ್ಬಿಡತ್ತಿ, ಬೆಳಗ್ಗೆ ಲಗುಟದ ಎದ್ದಿರ್ತೀವಿ ಹಾಗಾಗಿ. ಓಕೆ ರೀ, ಇವತ್ತಿನ ಬ್ಲಾಗ ನಿಮ್ಗೆ ಹೆಂಗೆ ಅನ್ಸಿತ್ತು ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್, ಶೇರ್, ಕಮೆಂಟ್ ಖಂಡಿತವಾಗ್ಲೂ ಮಾಡಿ ಸಪೋರ್ಟ್ ಮಾಡಿರಿ. ಇದೇ ಥರದ ನೆಕ್ಸ್ಟ್ ಇನ್ನೊಂದು ಬ್ಲಾಗ್ದೊಂದಿಗೆ ಸಿಗೋಣ. ಬಾಯ್.